ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ ಎರಡು ಎಂಟು ಇಪ್ಪತ್ತೈದು. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಎಂದೂ ಸುಸ್ತಾಗಿ ನೆನಪಿನ ಯಾತ್ರೆಯನ್ನು ಬಿಡಬೇಡಿ. ಸದಾ ದೇಹಿ ಅಭಿಮಾನಿಯಾಗಿರುವ ಪ್ರಯತ್ನ ಪಡಿ. ತಂದೆಯ ಪ್ರೀತಿಯನ್ನು ಸೆಳೆಯಲು ಹಾಗೂ ಮಧುರರಾಗಲು ನೆನಪಿನಲ್ಲಿರಿ. ಪ್ರಶ್ನೆ: ಹದಿನಾರು ಕಲಾ ಸಂಪೂರ್ಣ ಅಥವಾ ಪರಿಪೂರ್ಣ ಆಗಲು ಯಾವ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡಬೇಕು? ಉತ್ತರ ಆಗಿದೆ, ಎಷ್ಟು ಸಾಧ್ಯವೋ ಸ್ವಯಂವನ್ನು ಆತ್ಮ ಎಂದು ತಿಳಿಯಿರಿ. ಪ್ರೀತಿಯ ಸಾಗರನಾದ ತಂದೆಯನ್ನು ನೆನಪು ಮಾಡಿ, ಆಗ ಸಂಪನ್ನರಾಗುವಿರಿ. ಜ್ಞಾನವು ಬಹಳ ಸಹಜವಾಗಿದೆ, ಆದರೆ ಹದಿನಾರು ಕಲಾ ಸಂಪೂರ್ಣರಾಗಲು ನೆನಪಿನಿಂದ ಆತ್ಮವನ್ನು ಪರಿಪೂರ್ಣ ಮಾಡಿಕೊಳ್ಳಬೇಕು. ಆತ್ಮವೆಂದು ತಿಳಿಯುವುದರಿಂದ ಮಧುರರಾಗುವಿರಿ. ಎಲ್ಲ ಏರುಪೇರುಗಳು ಸಮಾಪ್ತಿಯಾಗುತ್ತವೆ. ಮುರಳಿಯ ಗೀತೆ: ನೀನು ಪ್ರೀತಿಯ ಸಾಗರನಾಗಿದ್ದೀಯ. ಓಂ ಶಾಂತಿ. ಪ್ರೀತಿಯ ಸಾಗರ ತಂದೆಯು ತಾವು ಮಕ್ಕಳನ್ನು ಸಹ ತನ್ನಂತೆ ಪ್ರೀತಿಯ ಸಾಗರನನ್ನಾಗಿ ಮಾಡುತ್ತಾರೆ. ನಾವು ಇಂತಹ ಲಕ್ಷ್ಮೀನಾರಾಯಣರಾಗಬೇಕೆಂದು ಮಕ್ಕಳ ಲಕ್ಷ್ಯವೂ ಆಗಿದೆ. ಇವರನ್ನು ಅಂದರೆ ದೇವತೆಗಳು ಎಲ್ಲರೂ ಎಷ್ಟೊಂದು ಪ್ರೀತಿ ಮಾಡ್ತಾರೆ ದೇವತೆಗಳನ್ನ. ಮಕ್ಕಳಿಗೂ ಆಗುತ್ತದೆ, ತಂದೆಯು ನಮ್ಮನ್ನು ಇವರಂತೆ ಮಧುರರನ್ನಾಗಿ ಮಾಡ್ತಾರೆ. ಮಕ್ಕಳಿಗೂ ಅನಿಸ್ತದೆ, ಬಾಬಾ ನಮ್ಮನ್ನು ಲಕ್ಷ್ಮೀನಾರಾಯಣರ ಸಮಾನ ಮಾಡ್ತಿದ್ದಾರೆ. ಇಲ್ಲಿಯೇ ಸಂಗಮ್ ಯುಗದಲ್ಲೇ ಮಧುರರಾಗಬೇಕು ಮತ್ತು ನೆನಪಿನಿಂದಲೇ ಆಗುವುದು. ಭಾರತದ ಯೋಗವು ಪ್ರಸಿದ್ಧಿಯಾಗಿದೆ. ವಾಸ್ತವದಲ್ಲಿ ಇದು ನೆನಪಾಗಿದೆ, ಯೋಗ ಅಲ್ಲ ನೆನಪು ಅಂತಾರೆ ಬಾಬಾ. ಈ ನೆನಪಿನಿಂದ ನೀವು ದೇವಿ ದೇವತೆಗಳ ತರ ವಿಶ್ವದ ಮಾಲೀಕರಾಗುವಿರಿ ಅಂದಾಗ ಮಕ್ಕಳು ಇದೇ ಶ್ರಮ ಮಾಡಬೇಕಾಗಿದೆ. ನಮಗಂತೂ ಬಹಳಷ್ಟು ಜ್ಞಾನವಿದೆ ಅಂದ್ರೆ ಅಭಿಮಾನದಲ್ಲಿ ಬರಬಾರದು. ಮೂಲ ಮಾತಾಗಿದೆ ನೆನಪು. ನೆನಪೇ ಪ್ರೀತಿಯನ್ನು ಕೊಡ್ತದೆ. ಬಹಳ ಮಧುರರು, ಬಹಳ ಪ್ರಿಯರು ಆಗುವಿರಿ. ಶ್ರೇಷ್ಠ ಪದವಿಯನ್ನು ಪಡೆಯಲು ಬಯಸ್ತೀರಂದ್ರೆ ಪರಿಶ್ರಮ ಪಡಿ, ಇಲ್ಲ ಅಂದ್ರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗ್ತದೆ. ಏಕೆಂದ್ರೆ ಇಂತಹ ಮಕ್ಕಳು ಅನೇಕ ಇದ್ದಾರೆ. ಯಾರ ನೆನಪು ತಂದೆಯ ತಂದೆಯವರಿಗೆ ತಲುಪೋದಿಲ್ಲ, ಸುಸ್ತಾಗಿ ಬಿಡ್ತಾರೆ. ಆಗ ನೆನಪು ಮಾಡೋದನ್ನೇ ಮರ್ತು ಬಿಡ್ತಾರೆ. ಮೊದಲನೇದಾಗಿ ದೇಹಿ ಅಭಿಮಾನಿಯಾಗಲು ಬಹಳ ಪ್ರಯತ್ನ ಪಡಿ, ಇಲ್ಲವಾದರೆ ಬಹಳ ಕಡಿಮೆ ಪದವಿಯನ್ನು ಪಡೆಯುತ್ತೀರಿ. ಇಷ್ಟು ಮಧುರರು ಎಂದೂ ಆಗುವುದಿಲ್ಲ. ಬಹಳ ಕೆಲವರೇ ಮಕ್ಕಳಿದ್ದಾರೆ. ತಂದೆಯ ಪ್ರೀತಿಯನ್ನು ಸೆಳೀತಾರೆ, ಏಕೆಂದ್ರೆ ನೆನಪಿನಲ್ಲಿರ್ತಾರೆ. ಕೇವಲ ತಂದೆಯ ನೆನಪು ಮುಖ್ಯವಾಗಿ ಬೇಕು. ಎಷ್ಟು ನೆನಪು ಮಾಡ್ತೀರೋ ಅಷ್ಟು ಮಧುರರಾಗ್ತೀರಿ. ಈ ಲಕ್ಷ್ಮೀ ನಾರಾಯಣರು ಸಹ ಹಿಂದಿನ ಜನ್ಮದಲ್ಲಿ ಬಹಳ ನೆನಪು ಮಾಡಿದ್ದಾರೆ. ನೆನಪಿನಿಂದಲೇ ಇಷ್ಟು ಮಧುರರಾಗ್ತಾರೆ. ಸತ್ಯುಗದ ಸೂರ್ಯವಂಶಿಯವರೇ ಮೊದಲನೇ ನಂಬರಲ್ಲಿದ್ದಾರೆ, ನಂತರ ಚಂದ್ರವಂಶಿಯವರು ಎರಡನೇ ನಂಬರಲ್ಲಿ ಇರೋರು. ಈ ಲಕ್ಷ್ಮೀ ನಾರಾಯಣರು ಬಹಳ ಪ್ರಿಯರೆನಿಸ್ತಾರೆ, ಅಂದ್ರೆ ಮಧುರರಾಗಿದ್ದಾರೆ. ಈ ಲಕ್ಷ್ಮೀ ನಾರಾಯಣರ ಮುಖ ಲಕ್ಷಣಗಳು ಹಾಗೂ ರಾಮ ಸೀತೆಯರ ಮುಖ ಲಕ್ಷಣಗಳಲ್ಲಿ ಬಹಳ ವ್ಯತ್ಯಾಸ ಇದೆ. ಈ ಲಕ್ಷ್ಮೀ ನಾರಾಯಣರಿಗಂತೂ ಯಾರೂ ಕಳಂಕವನ್ನು ಹೊರಿಸಿಲ್ಲ. ಕೃಷ್ಣನ ಮೇಲೆ ತಪ್ಪಾಗಿ ಕಳಂಕ ಹೊರಿಸಿದ್ದಾರೆ. ರಾಮ ಸೀತೆಯರ ಮೇಲೂ ಸಹ ಕಳಂಕ ಹಾಕಿದ್ದಾರೆ. ತಂದೆ ಹೇಳ್ತಾರೆ, ಯಾವಾಗ ನಾವು ಆತ್ಮ ಎಂದು ತಿಳಿಯುತ್ತೇವೆ ಆಗಲೇ ಬಹಳ ಮಧುರರಾಗ್ತೇವೆ. ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡೋದ್ರಲ್ಲಿ ಬಹಳ ಆನಂದವಿದೆ. ಎಷ್ಟು ನೆನಪು ಮಾಡಿರೋ ಅಷ್ಟು ಸತೋಪ್ರಧಾನರು, ಹದಿನಾರು ಕಲಾ ಸಂಪೂರ್ಣರಾಗುವಿರಿ. ಹದ್ನಾಲ್ಕು ಕಲೆಗಳಂತೂ ಸಂಪೂರ್ಣತೆ ಮಾಡೋದಿಲ್ಲ. ಇದರಲ್ಲಿ ಇನ್ನೂ ಕಲೆಗಳು ಕಡಿಮೆಯಾಗ್ತಾ ಹೋಗ್ತವೆ. ಹದಿನಾರು ಕಲಾ ಸಂಪೂರ್ಣರಾಗಬೇಕಾಗಿದೆ. ಜ್ಞಾನವು ಬಹಳ ಸಹಜ ಇದೆ. ಇದನ್ನು ಯಾರು ಬೇಕಾದರೂ ಕಲ್ತ್ಕೊಳ್ಬಹುದು. ಎಂಬತ್ನಾಲ್ಕು ಜನ್ಮಗಳನ್ನು ಕಲ್ಪ ಕಲ್ಪವೂ ತೆಗೆದುಕೊಳ್ತಾ ಬಂದಿರಿ. ಈಗ ಸಂಪೂರ್ಣ ಪವಿತ್ರರಾಗೋವರೆಗೂ ರಾಗೋರೆ ವಾಪಸ್ ಹಿಂತಿರುಗಿ ಮನೆಗೆ ಹೋಗಲು ಸಾಧ್ಯ. ಪವಿತ್ರತೆ ಇಲ್ಲದೆ ಮನೆಗೆ ಹೋಗಲು ಸಾಧ್ಯವಾಗುವುದಿಲ್ಲ.
ಪವಿತ್ರರಾಗದಿದ್ದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ತಂದೆ ಪುನಃ ಪುನಃ ತಿಳಿಸ್ತಾರೆ, ಮಕ್ಕಳೇ ಎಷ್ಟು ಸಾಧ್ಯವೋ ಅಷ್ಟು ಮೊಟ್ಟ ಮೊದಲು ಇದೊಂದೇ ಮಾತು ಪರಿಪಕ್ವ ಮಾಡಿಕೊಳ್ಳಿ, ನಾನು ಆತ್ಮನಾಗಿದ್ದೇನೆ. ನಾನು ಆತ್ಮನು ಮನೆಯಲ್ಲಿದ್ದಾಗ ಸತೋ ಪ್ರಧಾನನಾಗಿದ್ದೆ, ಅಂದ್ರೆ ಪರಂಧಾಮದಲ್ಲಿ. ನಂತರ ಇಲ್ಲಿ ಜನ್ಮಗಳನ್ನು ತೆಗೆದುಕೊಳ್ತೇನೆ ಸೃಷ್ಟಿಯಲ್ಲಿ. ಕೆಲವರು ಕೆಲವಷ್ಟು ಜನ್ಮಗಳನ್ನು ಮಾತ್ರ ಪಡೀತಾರೆ, ಕೊನೆಯಲ್ಲಿ ತಮೋ ಪ್ರಧಾನರಾಗ್ತಾರೆ. ಆಗ ಪ್ರಪಂಚದ ಮರ್ಯಾದೆ ಕಡಿಮೆ ಆಗ್ತಾ ಹೋಗ್ತದೆ. ಅಂದ್ರೆ ಸತೋದಿಂದ ಈ ಸೃಷ್ಟಿನೂ ಕಡಿಮೆ ಆಗ್ತಾ ಬರ್ತದೆ. ಹೊಸ ಮನೆ ತಯಾರಾದಾಗ ಅದರಲ್ಲಿ ಎಷ್ಟೊಂದು ಸುಖದ ಅನುಭವ ಆಗ್ತದೆ, ನಂತರ ಹಳೇದಾಗ್ತಾ ಹೋಗ್ತದೆ, ಕಲೆಗಳು ಕಡಿಮೆ ಆಗ್ತಾ ಹೋಗ್ತವೆ. ಒಂದು ವೇಳೆ ನೀವು ಪರಿಪೂರ್ಣ ಪ್ರಪಂಚದಲ್ಲಿ ಹೋಗ್ಬೇಕು ಅಂತ ಇಚ್ಛೆ ಪಟ್ರೆ ನೀವು ಪರಿಪೂರ್ಣ ಆಗ್ಬೇಕಲ್ವಾ? ಕೇವಲ ಜ್ಞಾನಕ್ಕೆ ಪರಿಪೂರ್ಣತೆ ಎಂದು ಹೇಳೋದಿಲ್ಲ, ಆತ್ಮವೇ ಪರಿಪೂರ್ಣ ಆಗ್ಬೇಕಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಡಿ, ನಾನು ಆತ್ಮನಾಗಿದ್ದೇನೆ, ತಂದೆಯ ಮಗು ಆಗಿದ್ದೇನೆ. ಆಂತರಿಕವಾಗಿ ಬಹಳ ಖುಷಿ ಇರಬೇಕು. ಮನುಷ್ಯರು ನಾನು ಇಂತಹವರ ಮಗನಾಗಿದ್ದೇನೆ ಎಂದು ತಮ್ಮನ್ನು ದೇಹಧಾರಿ ಎಂದು ತಿಳಿದು ಖುಷಿ ಪಡ್ತಾರೆ. ಇದು ಅಲ್ಪಕಾಲದ ನಶೆಯಾಗಿದೆ. ಮನುಷ್ಯಾತ್ಮರ ಮಕ್ಕಳಿಗೆ ನಶೆ ಇದೆ. ಆದ್ರೆ ಈಗ ನೀವು ಮಕ್ಕಳಿಗೆ ತಂದೆಯ ಜೊತೆ ಸಂಪೂರ್ಣ ಬುದ್ಧಿಯೋಗವನ್ನ ಇಡಬೇಕು. ಇದರಲ್ಲಿ ಏರುಪೇರು ಆಗ್ಬಾರ್ದು, ತಬ್ಬಿಬ್ಬಾಗ್ಬಾರ್ದು. ಬಲೆ ವಿದೇಶದಲ್ಲಿ ಅಥವಾ ಎಲ್ಲಿಯಾದರೂ ಹೋಗಿ ಕೇವಲ ಒಂದು ಮಾತನ್ನು ಪಕ್ಕಾ ಇಟ್ಕೊಳ್ಳಿ, ತಂದೆಯನ್ನು ನೆನಪು ಮಾಡಬೇಕಾಗಿದೆ. ತಂದೆಯು ಪ್ರೀತಿಯ ಸಾಗರನಾಗಿದ್ದಾನೆ. ಈ ಮಹಿಮೆಯು ಯಾವುದೇ ಮನುಷ್ಯರದಲ್ಲ. ಆತ್ಮ ತನ್ನ ತಂದೆಯ ಮಹಿಮೆಯನ್ನು ಮಾಡುವುದು. ಆತ್ಮಗಳೆಲ್ಲರೂ ಪರಸ್ಪರ ಸೋದರ ಸೋದರಿಯಾಗಿದ್ದಾರೆ. ಎಲ್ಲರ ತಂದೆಯು ಒಬ್ಬರೇ ಆಗಿದ್ದಾರೆ. ತಂದೆ ಎಲ್ಲರಿಗೆ ತಿಳಿಸ್ತಾರೆ, ಮಕ್ಕಳೇ ನೀವು ಸತೋ ಪ್ರಧಾನರಾಗಿದ್ರಿ, ನೀವೇ ಈಗ ತಮೋ ಪ್ರಧಾನರಾಗಿದ್ದೀರಿ. ತಮೋ ಪ್ರಧಾನರಾಗಿರುವುದರಿಂದಲೇ ನೀವು ದುಃಖಿಯಾಗುತ್ತೀರಿ. ನಾನು ಆತ್ಮನಾಗಿದ್ದೇನೆ, ಪರಮಾತ್ಮ ತಂದೆಯು ತಿಳಿಸ್ತಾರೆ, ಮಕ್ಕಳೇ ನೀವು ಮೊದಲು ಸತೋ ಪ್ರಧಾನರಾಗಿದ್ರಿ. ಅಲ್ಲಿ ಎಲ್ಲ ಆತ್ಮಗಳು ಸತೋ ಪ್ರಧಾನರೇ ಆಗಿರುತ್ತಾರೆ. ಬಲೆ ಪಾತ್ರ ಬೇರೆ ಬೇರೆ ಇರುತ್ತದೆ, ಆದ್ರೆ ಸತೋ ಪ್ರಧಾನ ಪ್ರಧಾನರೇ ಅಲ್ವಾ? ಪವಿತ್ರತೆ ಇಲ್ಲದೆ ಯಾರು ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸುಖಧಾಮದಲ್ಲಿ ನಿಮ್ಗೆ ಸುಖವೂ ಇರುತ್ತದೆ, ಶಾಂತಿಯೂ ಇರುತ್ತದೆ. ಆದ್ದರಿಂದ ನಿಮ್ಗೆ ಸರ್ವಶ್ರೇಷ್ಠ ಅದು ಧರ್ಮ ಆಗಿದೆ ಪವಿತ್ರತೆ, ಅಪಾರ ಸುಖವಿರ್ತದೆ. ವಿಚಾರ ಮಾಡಿ ನೀವು ಏನಾಗಿದ್ದೀರಿ? ಸ್ವರ್ಗದ ಮಾಲೀಕರಾಗುತ್ತೀರಲ್ವಾ? ಅದು ವಜ್ರ ಸಮಾನ ಜನ್ಮವಾಗಿದೆ. ಈಗಂತೂ ಕವಡೆಯ ಸಮಾನ ಜನ್ಮವಾಗಿದೆ. ಆದ್ದರಿಂದ ಈಗ ತಂದೆಯು ನೆನಪಿನಲ್ಲಿರುವ ಡೈರೆಕ್ಷನ್ ಸೂಚನೆ ಕೊಡ್ತಾರೆ. ಪತೀತ ಪಾವನನೇ ಬಂದು ಪತೀತರಿಂದ ಪಾವನರನ್ನಾಗಿ ಮಾಡಿ ಎಂದು ನೀವು ಕರೆದಿದ್ದೀರಿ. ಸತ್ಯುಗದಲ್ಲಿ ಸಂಪೂರ್ಣ ನಿರ್ವಿಕಾರಿಗಳಾಗಿರ್ತೀರಿ. ರಾಮ ಸೀತೆಯರಿಗೂ ಸಹ ಸಂಪೂರ್ಣರೆಂದು ಹೇಳೋದಿಲ್ಲ. ಅವರು ಎರಡನೇ ದರ್ಜೆಯಲ್ಲಿ ಬರ್ತಾರೆ. ನೆನಪಿನ ಯಾತ್ರೆಯಲ್ಲಿ ಉತ್ತೀರ್ಣರಾಗಲಿಲ್ಲ. ಬಲೆ ಜ್ಞಾನದಲ್ಲಿ ಎಷ್ಟಾದ್ರೂ ತೀಕ್ಷ್ಣವಾಗಿರ್ಲಿ, ಆದ್ರೆ ತಂದೆಗೆಂದೂ ಮಧುರರೆನಿಸುವುದಿಲ್ಲ. ನೆನಪಿನಲ್ಲಿದ್ದಾಗಲೇ ಮಧುರರಾಗ್ತೀರಿ ಹಾಗೂ ತಂದೆಯೂ ನಿಮಗೆ ಮಧುರರೆನಿಸ್ತಾರೆ. ವಿದ್ಯೆಯಂತೂ ಬಹಳ ಸರಳವಾಗಿದೆ. ಪವಿತ್ರರಾಗ್ಬೇಕು ಮತ್ತು ನೆನಪಿನಲ್ಲಿರಬೇಕು. ಈ ಮಾತನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ನೆನಪಿನ ಯಾತ್ರೆಯಲ್ಲಿರೋದ್ರಿಂದ ಏರುಪೇರುಗಳಾಗಲಿ ಅಹಂಕಾರವಾಗಲಿ ಎಂದಿಗೂ ಬರುವುದಿಲ್ಲ. ಮುಖ್ಯ ಮಾತು ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಪ್ರಪಂಚದಲ್ಲಿ ಮನುಷ್ಯರು ಎಷ್ಟೊಂದು ಹೊಡೆದಾಡ್ತಾರೆ, ಜೀವನವನ್ನೇ ಹೇಗೆ ವಿಷದ ಸಮಾನ ಮಾಡ್ಕೊಳ್ತಾರೆ. ಸತ್ಯುಗದಲ್ಲಿ ಈ ಶಬ್ದವೇ ಇರೋದಿಲ್ಲ. ಮುಂದೆ ಹೋದಂತೆ ಇಲ್ಲಂತೂ ಮನುಷ್ಯರ ಜೀವನವು ಇನ್ನೂ ವಿಷವಾಗ್ತಾ ಹೋಗ್ತದೆ. ಇದು ವಿಷದ ಸಾಗರವಾಗಿದೆ. ಎಲ್ಲರೂ ರೌರವ ನರ್ಕ ಅಂದ್ರೆ ಯಾತನೆಯ ದುಃಖದ ನರ್ಕದಲ್ಲಿದ್ದಾರೆ. ಬಹಳ ಕೊಳಕಿದೆ, ದಿನ ಪ್ರತಿದಿನ ಕೊಳಕು ಹೆಚ್ಚುತ್ತಾ ಹೋಗ್ತದೆ. ಇದಕ್ಕೆ ಪತೀತ ಪ್ರಪಂಚ ಎಂದು ಹೇಳ್ತಾರೆ. ಪರಸ್ಪರ ದುಃಖವನ್ನೇ ಕೊಡ್ತಿರ್ತಾರೆ. ಏಕೆಂದ್ರೆ ದೇಹಾಭಿಮಾನದ ಭೂತವಿದೆ, ಕಾಮದ ಭೂತವಿದೆ. ತಂದೆ ಹೇಳ್ತಾರೆ, ಮೊದಲು ಈ ಭೂತಗಳನ್ನು ಓಡಿಸಿ. ಈ ಭೂತವೇ ನಿಮ್ಮ ಮುಖವನ್ನು ಕಪ್ಪು ಮಾಡುತ್ತದೆ. ಕಾಮಚಿತೆಯನ್ನೇರಿದರೆ ಕಪ್ಪಾಗಿ ಬಿಡ್ತೀರಿ. ಆದ್ದರಿಂದಲೇ ತಂದೆಯು ತಿಳಿಸ್ತಾರೆ, ನಾನು ಪುನಃ ಬಂದು ಜ್ಞಾನಾಮೃತದ ಮಳೆಯನ್ನು ಸುರಿಸ್ತೇನೆ, ನೀವೀಗ ಎಷ್ಟು ಶ್ರೇಷ್ಠರಾಗ್ತೀರಿ. ಅಲ್ಲಂತೂ ವಜ್ರ ವೈಡೂರ್ಯಗಳ ಮಹಲ್ಗಳಿರ್ತವೆ, ಎಲ್ಲ ಪ್ರಕಾರದ ವೈಭವಗಳಿರ್ತವೆ. ಇಲ್ಲಂತೂ ಎಲ್ಲವೂ ಕಲಬೆರಕೆ ವಸ್ತುಗಳು. ಹಸುಗಳಿಗೂ ಸಹ ಆಹಾರವನ್ನು ನೋಡಿ ಎಂಥದ್ದೆಲ್ಲ ಸಾರವನ್ನ ತೆಗೆದು ಉಳಿದಿದ್ದು ಕೊಡ್ತಾರೆ. ಹಸುಗೆ ಆಹಾರ ಸಹ ಸರಿಯಾಗಿ ಸಿಗೋದಿಲ್ಲ. ಆದ್ರೆ ಕೃಷ್ಣನ ಹಸುಗಳನ್ನು ನೋಡಿ ಎಷ್ಟು ಸುಂದರವಾಗಿ ತೋರಿಸ್ತಾರೆ. ಸತ್ಯುಗದಲ್ಲಿ ಹಸುಗಳು ಎಷ್ಟು ಸುಂದರವಾಗಿರ್ತವೆ, ಅದರ ಮಾತೇ ಕೇಳಬೇಡಿ. ನೋಡಿದ ತಕ್ಷಣವೇ ಆನಂದವಾಗ್ತದೆ. ಇಲ್ಲಂತೂ ಪ್ರತಿಯೊಂದು ವಸ್ತುವಿನಿಂದಲೂ ಸಾರವನ್ನು ತೆಗೆದ್ಬಿಡ್ತಾರೆ. ಇದಂತೂ ಬಹಳ ಪತೀತ ಕೊಳಕು ಪ್ರಪಂಚವಾಗಿದೆ. ನೀವಿದರೊಂದಿಗೆ ಮನಸ್ಸನ್ನಿಡಬೇಡಿ. ತಂದೆ ಹೇಳ್ತಾರೆ, ನೀವಿಷ್ಟೊಂದು ವಿಕಾರಿಗಳಾಗ್ಬಿಟ್ಟಿದ್ದೀರಿ. ಯುದ್ಧದಲ್ಲಿ ನೋಡಿ ಹೇಗೆ ಒಬ್ಬರು ಇನ್ನೊಬ್ಬರನ್ನು ಸಾಯಿಸ್ತಿರ್ತಾರೆ. ಅಣುಬಾಂಬುಗಳನ್ನು ತಯಾರಿಸುವವರಿಗೂ ಸಹ ಎಷ್ಟೊಂದು ಗೌರವ ಇರ್ತದೆ. ಈ ಅಣುಬಾಂಬುಗಳಿಂದ ಎಲ್ಲರ ವಿನಾಶವಾಗ್ಬಿಡ್ತದೆ. ತಂದೆ ಹೇಳ್ತಾರೆ, ಇಂದಿನ ಮನುಷ್ಯರು ಹೇಗಿದ್ದಾರೆ, ನಾಳೆಯ ಮನುಷ್ಯರು ಹೇಗಿರ್ತಾರೆ. ಈಗ ನೀವು ಮಧ್ಯದಲ್ಲಿದ್ದೀರಿ. ಸತ್ಸಂಗವು ಉನ್ನತಿ ಮಾಡುವುದು, ಕೆಟ್ಟ ಸಂಘ ಕೆಳಗೆ ಬೀಳಿಸುವುದು. ನೀವು ಪುರುಷೋತ್ತಮರಾಗಲು ತಂದೆಯ ಕೈಯನ್ನು ಹಿಡಿದಿದ್ದೀರಿ. ಯಾರಾದ್ರೂ ಈಜುವುದನ್ನು ಕಲಿತಾರಂದ್ರೆ ಕಲಿಸುವವರ ಕೈಯನ್ನು ಹಿಡಿದುಕೊಳ್ತಾರೆ, ಇಲ್ಲ ಅಂದ್ರೆ ಹೆದರಿಕೆ ಆಗ್ತದಲ್ವಾ. ಹಾಗೆಯೇ ಇಲ್ಲಿಯೂ ಕೈಯನ್ನು ಹಿಡಿಯಬೇಕಾಗಿದೆ. ತಂದೆ ಕೈ ಹಿಡಿಬೇಕು, ಇಲ್ಲ ಅಂದ್ರೆ ಮಾಯೆ ತನ್ನ ಕಡೆ ಸೆಳ್ಕೊಳ್ತದೆ. ನೀವು ಇಡೀ ವಿಶ್ವವನ್ನೇ ಸ್ವರ್ಗವನ್ನಾಗಿ ಮಾಡ್ತೀರಿ ಅಂದಾಗ ತಮ್ಮನ್ನು ನಶೆಯಲ್ಲಿ ತಂದ್ಕೊಳ್ಬೇಕು. ನಾವು ಶ್ರೀಮತದಿಂದ ನಮ್ಮ ರಾಜಧಾನಿಯನ್ನು ಪುನಃ ಸ್ಥಾಪನೆ ಮಾಡ್ಕೊಳ್ತಿದ್ದೇವೆ. ಎಲ್ಲ ಮನುಷ್ಯ ಮಾತ್ರರು ದಾನವನ್ನಂತೂ ಮಾಡಿಯೇ ಮಾಡ್ತಾರೆ, ಭಿಕ್ಷುಕರಿಗೆ ನೀಡ್ತಾರೆ, ತೀರ್ಥಯಾತ್ರೆಗಳಲ್ಲೂ ಮಾರ್ಗದರ್ಶಕರಾಗಿ ದಾನ ಮಾಡ್ತಾರೆ. ಇಡೀ ಅವಲಕ್ಕಿಯನ್ನಾದ್ರೂ ಅವಶ್ಯವಾಗಿ ದಾನ ಮಾಡ್ತಾರೆ. ಅದೆಲ್ಲ ಭಕ್ತಿ ಮಾರ್ಗದಲ್ಲಿ ನಡೀತಾ ಬಂದಿದೆ. ಈಗ ನಮ್ಮನ್ನು ತಂದೆಯು ಡಬಲ್ ದಾನಿಗಳನ್ನಾಗಿ ಮಾಡ್ತಿದ್ದಾರೆ. ತಂದೆ ಹೇಳ್ತಾರೆ, ಮೂರು ಹೆಜ್ಜೆಗಳಷ್ಟು ಭೂಮಿಯಲ್ಲಿ ನೀವು ಈ ಈಶ್ವರಿಯ ವಿಶ್ವವಿದ್ಯಾಲಯ ಹಾಗೂ ಆಸ್ಪತ್ರೆಯನ್ನು ತೆರೆಯಬೇಕು. ಇದರಲ್ಲಿ ಮನುಷ್ಯರು ಬಂದು ಇಪ್ಪತ್ತೊಂದು ಜನ್ಮಗಳಿಗಾಗಿ ಚಿಕಿತ್ಸೆಯನ್ನು ಪಡೆಯುತ್ತಾರೆ. ಇಲ್ಲಂತೂ ಎಂತೆಂಥ ಕಾಯಿಲೆಗಳು ಇರ್ತವೆ ಕಲಿಯುಗದಲ್ಲಿ. ರೋಗಿಗಳಲ್ಲಿ ಎಷ್ಟೊಂದು ದುರ್ನಾತನೂ ಬರ್ತಿರ್ತದೆ. ಆಸ್ಪತ್ರೆಗಳಲ್ಲಿ ನೋಡಿದ್ರೆ ತಿರಸ್ಕಾರ ಬಂದ್ಬಿಡ್ತದೆ. ಎಷ್ಟೊಂದು ಕರ್ಮಭೋಗ ಇದೆ ಅಂತ ಅಸಹ್ಯ ಆಗ್ತದಲ್ವ. ಅಲ್ಲೆಲ್ಲ ಎಷ್ಟು ರೋಗಗಳ ಕೊಳಕಿರ್ತದೆ. ಇವೆಲ್ಲ ದುಃಖಗಳಿಂದ ಮುಕ್ತರಾಗಲು ತಂದೆ ಹೇಳ್ತಾರೆ, ಕೇವಲ ನೆನಪು ಮಾಡಿ, ಮತ್ ಯಾವುದೇ ಕಷ್ಟ ನಿಮ್ಗೆ ಕೊಡೋದಿಲ್ಲ ಅಂತಾರೆ ಬಾಬಾ. ತಂದೆಗೆ ಗೊತ್ತಿದೆ ಮಕ್ಕಳು ಬಹಳಷ್ಟು ಕಷ್ಟವನ್ನ ಅನುಭವಿಸಿದ್ದಾರೆ. ವಿಕಾರಿ ಮನುಷ್ಯರ ಚೆಹರೆಯೇ ಬದಲಾಗ್ಬಿಡ್ತದೆ, ಒಮ್ಮೆಲೆ ಶವದಂತಾಗ್ಬಿಡ್ತದೆ. ಹೇಗೆ ಕುಡುಕರು ಮದ್ಯಪಾನ ಮಾಡದೇ ಇರಲು ಸಾಧ್ಯವಾಗುವುದಿಲ್ಲ. ಮದ್ಯಪಾನದಿಂದ ಬಹಳ ನಶೆ ಏರ್ತದೆ. ಆದ್ರೆ ಅಲ್ಪ ಕಾಲಕ್ಕಾಗಿ ಇದರಿಂದ ವಿಕಾರಿ ಮನುಷ್ಯರ ಆಯುಷು ಸಹ ಕಡಿಮೆಯಾಗ್ಬಿಡ್ತದೆ. ನಿರ್ವಿಕಾರಿ ದೇವತೆಗಳ ಆಯುಷು ಅಂದಾಜು ನೂರ ಇಪ್ಪತ್ತೈದು ನೂರ ಐವತ್ತು ವರ್ಷಗಳವರೆಗೆ ಇರ್ತದೆ. ಸದಾ ಆರೋಗ್ಯವಂತರಾಗಿರ್ತಾರೆ. ಅಂದಮೇಲೆ ಆಯುಷು ಹೆಚ್ಚುತ್ತದೆ ಅಲ್ವಾ? ಕಾಯವು ನಿರೋಗಿಯಾಗಿರ್ತದೆ. ತಂದೆಗೆ ಅವಿನಾಶಿ ತಜ್ಞರೆಂದು ಸಹ ಹೇಳ್ತಾರೆ. ಜ್ಞಾನದ ಇಂಜೆಕ್ಷನ್ ಸದ್ಗುರುನೇ ಕೊಡೋದು. ಅಜ್ಞಾನ ಅಂಧಕಾರ ವಿನಾಶವಾಗುವುದು. ತಂದೆಯನ್ನೇ ಅರ್ಥಕೊಂಡಿಲ್ಲ, ಆದ್ದರಿಂದ ಅಜ್ಞಾನ ಅಂಧಕಾರ ಎಂದು ಹೇಳಲಾಗ್ತದೆ. ಇದು ಭಾರತವಾಸಿಗಳದೇ ಮಾತಾಗಿದೆ. ಭಾರತವಾಸಿನೇ ಜ್ಞಾನಿಯಿಂದ ಅಜ್ಞಾನಿ ಆಗ್ತಾರೆ. ಇಂತಹ ಸಂವತ್ಸರದಲ್ಲಿ ಬಂದರೆಂದು ಕ್ರೈಸ್ತನು ಅವರ ಧರ್ಮದವರು ಚೆನ್ನಾಗಿ ತಿಳಿದುಕೊಂಡಿರ್ತಾರೆ. ಕ್ರೈಸ್ತ ಇಂಥ ಇಸ್ವಿಯಲ್ಲಿ ಇಂಥ ಸಂವತ್ಸರಕ್ಕೆ ಬಂದ್ರು, ಚರಿತ್ರೆಯ ಒಂದು ಪಟ್ಟಿ ಇರ್ತದೆ. ಹೇಗೆ ನಂಬರ್ ವಾರ್ ಗದ್ದಿಯ ಮೇಲೆ ಕುತ್ಕೊಳ್ತಾರೆ. ಕೇವಲ ಭಾರತದವರು ಮಾತ್ರ ಯಾರ ಚರಿತ್ರೆಯನ್ನು ದೇವಿ ದೇವತೆಗಳದ್ದು ತಿಳ್ಕೊಂಡಿಲ್ಲ. ಹೇ ದುಃಖರ್ತ ಸುಖಕರ್ತ ಪರಮಾತ್ಮ, ಹೇ ಮಾತಾ ಪಿತಾ ಎಂದು ಕರೀತಾರೆ. ಅಂದ್ಮೇಲೆ ಮಾತ್ ಪಿತಾ ಚರಿತ್ರೆಯನ್ನು ತಿಳಿಸಿ ಅಂದ್ರೆ ಗೊತ್ತೇ ಇಲ್ಲ. ಪರಮಾತ್ಮಂದು ದೇವಿ ದೇವತೆ ಯಾರ್ದು ತಿಳ್ಕೊಂಡಿಲ್ಲ, ನಿಮಗೆ ತಿಳಿದಿದೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ನಾವೀಗ ಪುರುಷೋತ್ತಮರಾಗುತ್ತಿದ್ದೇವೆ. ಅಂದ್ಮೇಲೆ ಸಂಪೂರ್ಣವಾಗಿ ಓದಬೇಕು, ಶಿಕ್ಷಣ ಓದಬೇಕು. ಲೋಕ ಮರ್ಯಾದೆ ಕುಲ ಮರ್ಯಾದೆಗಳಲ್ಲಿ ಬಹಳಷ್ಟು ಮಂದಿ ಸಿಕ್ಕಾಕೊಂಡಿರ್ತಾರೆ. ಕಲಿಯುಗ ಲೋಕ ಮರ್ಯಾದೆ. ಈ ಬ್ರಹ್ಮ ತಂದೆ ಏನನ್ನೂ ನೋಡ್ಲಿಲ್ಲ, ಎಷ್ಟೊಂದು ನಿಂದನೆ ಸಹಿಸ್ಬೇಕಾಯ್ತು. ಮಾರ್ಗದಲ್ಲಿ ನಡೀತಾ ನಡೀತಾ ಈ ಬ್ರಾಹ್ಮಣನು ಸಿಕ್ಕಾಕೊಂಡ್ರು. ಅಂದ್ರೆ ಬ್ರಹ್ಮ ಬಾಬಾ ಅರ್ಥಾತ್ ತಂದೆ ಬ್ರಾಹ್ಮಣನಾಗಿ ಮಾಡಿದ್ರು ಬ್ರಹ್ಮ ಬಾಬಾವ್ರನ್ನ ಲೌಕಿಕದಿಂದ ಅಲೌಕಿಕಕ್ಕೆ. ಆಗಿನಿಂದ ನಿಂದನೆ ಸಹಿಸ್ಕೋಬೇಕಾಯ್ತು. ಇಡೀ ಪಂಚಾಯಿತಿಯನ್ನೇ ಒಂದು ಕಡೆ ದಾದಾ ದಾದಾರವರೇ ಇನ್ನೊಂದು ಕಡೆ ಇದ್ರು. ಇದೇನು ಮಾಡ್ತೀರಿ ಅಂತ ಸಿಂಧ್ ಪಂಚಾಯಿತಿಯವರು ಕೇಳಿದ್ರು. ಅರೆ, ಗೀತೆಯಲ್ಲಿ ಭಗವಾನ್ ವಾಚ್ ಇದೆ ಅಲ್ವಾ, ಕಾಮ ಮಹಾಶತ್ರು, ಇದ್ರ ಮೇಲೆ ಜಯ ಗಳಿಸಿದ್ರೆ ನೀವು ವಿಶ್ವದ ಮಾಲೀಕರಾಗುವಿರಿ ಎಂದು. ಇದಂತೂ ಗೀತೆಯ ಶಬ್ದವಾಗಿದೆ. ನನ್ನಿಂದಲೂ ಸಹ ಕೆಲವರು ಹೇಳಿಸ್ತಾರೆ, ಕಾಮ ವಿಕಾರವನ್ನು ಜಯಿಸಿದರು ನೀವು ಜಗಜ್ಜೀತಾಗ್ತೀರಿ. ಈ ಲಕ್ಷ್ಮೀ ನಾರಾಯಣರು ಸಹ ಜಯ ಪಡೆದವರಲ್ವೇ, ಇದರಲ್ಲಿ ಯುದ್ಧದ ಮಾತೇ ಇಲ್ಲ. ನಿಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡಲು ನಾನು ಬಂದಿದ್ದೇನೆ ಅಂತಾರೆ ಬಾಬಾ. ಈಗ ಪವಿತ್ರರಾಗಿ ಮತ್ತು ತಂದೆಯನ್ನು ನೆನಪು ಮಾಡಿ. ನಾನು ಪಾವನರಾಗ್ತೇನೆ ಅಂತ ಸ್ತ್ರೀ ಹೇಳಿದ್ರೆ ಪಾವನಲಾಗ್ತೇನೆ ಅಂತ, ನಾನಂತೂ ಆಗುವುದಿಲ್ಲ ಅಂತ ಪತಿ ಹೇಳ್ತಾರೆ. ಒಬ್ಬರು ಹಂಸ ಮತ್ತೊಬ್ಬರು ಕೊಕ್ಕರೆಯಾಗ್ಬಿಡ್ತಾರೆ. ತಂದೆ ಬಂದು ಜ್ಞಾನ ರತ್ನಗಳನ್ನು ಆರಿಸುವಂತ ಹಂಸಗಳನ್ನಾಗಿ ಮಾಡ್ತಾರೆ. ಆದ್ರೆ ಒಬ್ರು ಹಂಸವಾಗಿ ಇನ್ನೊಬ್ಬರು ಆಗುವುದಿಲ್ಲ ಅಂದ್ರೆ ಅಲ್ಲಿ ಕಲಹವಾಗ್ತದೆ. ಪ್ರಾರಂಭದಲ್ಲಂತೂ ಬಹಳ ಶಕ್ತಿ ಇತ್ತು, ಈಗ ಅಷ್ಟೊಂದು ಸಾಹಸ ಯಾರಲ್ಲೂ ಇಲ್ಲ. ಬಂಧನ ಸಹಿಸ್ಕೊಳ್ಳುವ, ಎದುರಿಸುವ ಬಲೆ ನಾವು ವಾರಸುದಾರರೆಂದು ಹೇಳ್ಕೊಂತಾರೆ. ಆದ್ರೆ ವಾರಸುದಾರರಾಗೋದು ಮಾತೇ ಬೇರೆ ಆಗಿರ್ತದೆ, ಅವ್ರ ಲಕ್ಷಣನೇ ಬೇರೆ. ಯಜ್ಞದ ಪ್ರಾರಂಭದಲ್ಲಂತೂ ಬಹಳ ಚಮತ್ಕಾರ ಇತ್ತು. ಶ್ರೀಮತದ ಆ ಶ್ರೀಮಂತ ಮನೆತನದವರೇ ತಕ್ಷಣ ಆಸ್ತಿಯನ್ನು ಪಡೆಯಲು, ಶಿವಬಾಬಾವರ ಆಸ್ತಿ ಪಡಿಲಿಕ್ಕೆ ಮನೆಯನ್ನೇ ಬಿಟ್ಟು ಬಂದ್ರು. ಆದ್ದರಿಂದ ಅವರು ಯೋಗ್ಯರಾಗ್ಬಿಟ್ರು. ಮೊಟ್ಟ ಮೊದಲಿಗೆ ಬಂದವರಂತೂ ಕಮಾಲ್ ಮಾಡಿದ್ರು. ಈಗ ಅಂಥವರು ಕೆಲವರೇ ವಿರಳ ಬರೋದು. ಲೋಕ ಮರ್ಯಾದೆ ಬಹಳಷ್ಟಿರ್ತದೆ. ಯಾರು ಆರಂಭದಲ್ಲಿ ಬಂದ್ರೋ ಅವರು ಬಹಳ ಸಾಹಸವನ್ನ ತೋರಿಸಿದ್ರು. ಈಗ ಯಾರು ಅಷ್ಟು ಸಾಹಸವನ್ನಿಡೋದು ಕಷ್ಟದ ಕೆಲಸವಾಗಿದೆ. ಹಾ, ಬಡವರು ಅಷ್ಟು ಸಾಹಸವನ್ನಿಡ್ತಾರೆ. ಮಾಲೆಯ ಮಣಿಯಾಗ್ಬೇಕಂದ್ರೆ ಪುರುಷಾರ್ಥ ಮಾಡ್ಬೇಕಾಗಿದೆ. ಮಾಲೆಯಂತೂ ಬಹಳ ದೊಡ್ಡದಾಗಿದೆ. ಎಂಟರ ಮಾಲೆಯೂ ಇದೆ, ನೂರ ಎಂಟರ ಮಾಲೆಯೂ ಇದೆ, ಹದಿನಾರು ಸಾವಿರದ ನೂರ ಎಂಟರ ಮಾಲೆಯೂ ಇದೆ. ಸ್ವಯಂ ತಂದೆಯೇ ತಿಳಿಸ್ತಾರೆ, ಮಕ್ಕಳೇ ಬಹಳ ಬಹಳ ಶ್ರಮ ಪಡಿ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಕೆಲವರಂತೂ ಸತ್ಯವನ್ನು ತಿಳಿಸೋದೇ ಇಲ್ಲ. ಯಾರು ತಮ್ಮನ್ನು ಬಹಳ ಒಳ್ಳೆಯವರೆಂದು ತಿಳಿಯೋರೋ ಅವರಿಂದಲೂ ವಿಕರ್ಮಗಳಾಗ್ಬಿಡ್ತವೆ. ಬಲೆ ಜ್ಞಾನಿ ಆತ್ಮಗಳಾಗಿರ್ತಾರೆ, ಒಳ್ಳೆಯ ತಿಳುವಳಿಕೆ ಇದೆ, ಆದ್ರೆ ಯೋಗ ಇಲ್ಲ ಅಂದ್ರೆ ಅಂಥವ್ರು ತಂದೆಯ ಹೃದಯವನ್ನೇರುವುದಿಲ್ಲ. ತಂದೆಯ ನೆನಪಿನಲ್ಲಿರೋದಿಲ್ಲವೆಂದರೆ ಹೃದಯ ಬಾಬೋರ ಹೃದಯ ಏರಲು, ಹೃದಯದಲ್ಲಿ ಸ್ಥಾನ ಪಡೆಯಲು ಸಾಧ್ಯವಾಗುವುದಿಲ್ಲ. ನೆನಪಿನಿಂದಲೇ ನೆನಪು ಸಿಗೋದು. ನಾವು ಬಾಬಾ ನೆನಪು ಮಾಡಿದ್ರೆ ಬಾಬನಿಗೂ ಮಕ್ಕಳ ನೆನಪು ಬರ್ತದೆ. ಪ್ರಾರಂಭ ಯಜ್ಞ ಪ್ರಾರಂಭದಲ್ಲಿ ಬಹಳ ಬೇಗ ಮಕ್ಕಳು ಬಲಿಹಾರಿ ಆಗ್ಬಿಟ್ರು. ಈಗ ಬಲಿಹಾರಿ ಆಗೋದು ಚಿಕ್ಕಮ್ಮನ ಮನೆ ಹಂಗೆ ಸುಲಭ ಅಲ್ಲ. ಮೂಲ ಮಾತಾಗಿದೆ ಇದು ನೆನಪು. ನೆನಪಿನ ನೆನಪಿದ್ದಾಗಲೇ ಖುಷಿಯ ನಶೆ ಏರುವುದು. ಕಲೆಗಳು ಎಷ್ಟು ಕಡಿಮೆಯಾಗುತ್ತಾ ಹೋಗ್ತವೋ ಅಷ್ಟು ದುಃಖ ಹೆಚ್ಚುತ್ತಾ ಹೋಗ್ತದೆ. ಆತ್ಮದಲ್ಲಿ ಕಲೆಗಳು ಕಡಿಮೆ ಆದಂಗೆ. ಈಗ ಪುನಃ ಕಲೆಗಳು ಎಷ್ಟು ಹೆಚ್ಚುತ್ತವೋ ಅಷ್ಟು ಖುಷಿಯ ನಶೆ ಏರುವುದು. ಕೊನೆಯಲ್ಲಿ ನಿಮಗೆ ಎಲ್ಲವೂ ಸಾಕ್ಷಾತ್ಕಾರ ಆಗ್ತದೆ. ಹೆಚ್ಚು ನೆನಪು ಮಾಡೋರಿಗೆ ಏನ್ ಪದವಿ ಸಿಗ್ತದೆ? ಅಂತಿಮದಲ್ಲಿ ಬಹಳ ಸಾಕ್ಷಾತ್ಕಾರ ಆಗ್ತದೆ. ವಿನಾಶವಾಗುವ ಸಮಯದಲ್ಲಿ ನೀವು ಸ್ವರ್ಗದ ಸಾಕ್ಷಾತ್ಕಾರದ ಹಲ್ವ ತಿನ್ನುವಿರಿ ಅಂತಾರೆ ಬಾಬಾ. ಸಿಹಿ ತಿಂತೀರಿ. ತಂದೆಯ ತಂದೆ ಮತ್ತೆ ಮತ್ತೆ ತಿಳಿಸ್ತಾರೆ, ಮಕ್ಕಳೇ ನೆನಪನ್ನು ಹೆಚ್ಚಿಸ್ಕೊಳ್ಳಿ. ಯಾರಿಗಾದ್ರೂ ಸ್ವಲ್ಪ ತಿಳಿಸಿದ ಕೂಡಲೇ ತಂದೆಯ ಖುಷಿ ಪ ತಿಳಿಸಿದ ಕೂಡಲೇ ತಂದೆ ಖುಷಿ ಪಡೋದಿಲ್ಲ. ಒಬ್ಬ ಪಂಡಿತನ ಕತೆನೂ ಇದೆ ಅಲ್ವಾ? ಬೇರೆಯವ್ರ ಜ್ಞಾನ ಕೊಟ್ರೆ ಅಂದ್ರೆ ಬಾಬಾ ಖುಷಿ ಪಡಲ್ಲ. ನೆನಪು ಇರಬೇಕು. ರಾಮನಾಮ ಜಪ ಮಾಡಿದ ಪಂಡಿತ ಸಾಗರ ಪಾರ್ ಮಾಡಿರಿ ಅಂತ ಹೇಳಿದ ರಾಮನಾಮ ಜಪದಿಂದ. ಆದ್ರೆ ನಿಶ್ಚಯ ಸ್ವಯಂಗಿಲ್ಲ, ನಿಶ್ಚಯದಲ್ಲೇ ವಿಜಯ ಇದೆ. ತಂದೆಯಲ್ಲಿ ಸಂಶಯ ಉಂಟಾದರೆ ವಿನಾಶ ಆಗುವುದು. ತಂದೆಯ ನೆನಪಿನಿಂದ ಪಾಪಗಳು ಕಳೆದೋಗ್ತವೆ. ದಿನ ರಾತ್ರಿ ಇದೇ ಪ್ರಯತ್ನ ಪಡ್ಬೇಕು. ಇದರಿಂದ ಕರ್ಮೇಂದ್ರಿಯಗಳ ಚಂಚಲತೆ ಸಮಾಪ್ತಿಯಾಗ್ತದೆ. ಇದರಲ್ಲಿ ಬಹಳ ಪರಿಶ್ರಮವಿದೆ. ಅನೇಕ ಮಕ್ಕಳಿದ್ದರೆ ನೆನಪಿನ ಚಾರ್ಟೆ ಇಡೋದಿಲ್ಲ ಅಂದ್ರೆ ತಳಹದಿಯೇ ಅರ್ಥ ಅರ್ಥವಿಲ್ಲದಂತೆ, ತಳಹದಿ ಇಲ್ಲದೆ ಬಿಲ್ಡಿಂಗ್ ಕಟ್ಟಿದಂಗೆ ಎಷ್ಟು ಸಾಧ್ಯವೋ ಅಷ್ಟು ಹೇಗಾದ್ರೂ ಮಾಡಿ ನೆನಪು ಮಾಡಬೇಕು. ಆಗ ಸತೋಪ್ರಧಾನರು ಹದಿನಾರು ಕಲಾ ಸಂಪೂರ್ಣರು ಆಗ್ತೀರಿ. ಪವಿತ್ರತೆಯ ಜೊತೆಗೆ ನೆನಪಿನ ಯಾತ್ರೆಯೂ ಬೇಕು. ಪವಿತ್ರರಾದಾಗ್ಲೇ ನೆನಪಿನಲ್ಲಿರಲು ಸಾಧ್ಯ. ಈ ಮಾತು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಿ. ತಂದೆ ಎಷ್ಟು ನಿರಂಕಾರಿಯಾಗಿದ್ದಾರೆ, ಮುಂದೆ ಹೋದಂತೆ ಎಲ್ಲರೂ ನಿಮ್ಮ ಮುಂದೆ ತಲೆ ಬಾಗ್ತಾರೆ. ಖಂಡಿತವಾಗಿ ಈ ಮಾತೆಯರು ಸ್ವರ್ಗದ ಬಾಗಿಲು ತೆರೀತಾರೆಂದು ಎಲ್ಲರೂ ಹೇಳೋರು. ನೆನಪಿನ ಹರಿತವು ಈಗಿನ್ನೂ ಕಡಿಮೆ ಇದೆ. ಅದಕ್ಕೆ ಯಾವುದೇ ದೇಹಧಾರಿಯ ನೆನಪು ಮಾಡಬೇಡಿ. ತಮೋಪ್ರಧಾನರಿಂದ ಸತೋಪ್ರಧಾನರಾಗೋದ್ರಲ್ಲೇ ಪರಿಶ್ರಮ ಇದೆ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೆ ಮುಖ್ಯ ಸಾರವಾಗಿದೆ. ಮೊದಲನೇದು, ಈ ಪತೀತ ಕೊಳಕು ದುಃಖದ ಪ್ರಪಂಚದೊಂದಿಗೆ ಮನಸ್ಸನ್ನಿಡಬಾರದು. ಒಬ್ಬ ತಂದೆಯ ಕೈಯನ್ನ ಹಿಡಿದು ಎಲ್ಲದರಿಂದ ಪಾರಾಗಬೇಕು. ಎರಡನೇದು, ಮಾಲೆಯ ಮಣಿಯಾಗಲು ಬಹಳ ಸಾಹಸವನ್ನಿಟ್ಟು ಪುರುಷಾರ್ಥ ಮಾಡಬೇಕಾಗಿದೆ. ಜ್ಞಾನ ರತ್ನಗಳನ್ನೇ ಆರಿಸುವಂತ ಹಂಸವಾಗಬೇಕು. ಯಾವುದೇ ವಿಕರ್ಮವನ್ನ ಮಾಡಬಾರದು. ವರದಾನ, ನಿಮಿತ್ಯ ಭಾವದ ಮೂಲಕ ಸೇವೆಯಲ್ಲಿ ಸಫಲತೆಯನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತ ಶ್ರೇಷ್ಠ ಸೇವಾದಾರಿ ಆಗಿರಿ. ನಿಮಿತ್ಯ ಭಾವ ಸೇವೆಯಲ್ಲಿ ಸ್ವತಃ ಸಫಲತೆಯನ್ನು ಕೊಡುತ್ತದೆ. ನಿಮಿತ್ಯ ಭಾವ ಇಲ್ಲ ಅಂದ್ರೆ ಸಫಲತೆ ಇಲ್ಲ. ಶ್ರೇಷ್ಠ ಸೇವಾದಾರಿ ಅರ್ಥಾತ್ ಪ್ರತಿ ಹೆಜ್ಜೆ ತಂದೆಯ ಹೆಜ್ಜೆಯ ಮೇಲೆ ಇಡುವಂಥವರು. ಪ್ರತಿ ಹೆಜ್ಜೆ ಶ್ರೀಮತದ ಮೇಲೆ ಶ್ರೇಷ್ಠ ಶ್ರೀಮತದ ಮೇಲೆ ಶ್ರೇಷ್ಠ ಶ್ರೇಷ್ಠ ಮಾಡುವಂಥದ್ದು. ಪ್ರತಿ ಹೆಜ್ಜೆ ಶ್ರೀಮತದ ಅನುಸಾರ ಹೋದ್ರೆ ಶ್ರೇಷ್ಠ ಮಾಡೋದು. ಇಷ್ಟೊಂದು ಸೇವೆಯಲ್ಲಿ ಸ್ವಯಂನಲ್ಲಿ ವ್ಯರ್ಥ ಸಮಾಪ್ತಿ ಆಗ್ತದಲ್ವ? ಅಷ್ಟೇ ಸಮರ್ಥರಾಗ್ತಾರೆ ಮತ್ತು ಸಮರ್ಥ ಆತ್ಮ ಪ್ರತಿ ಹೆಜ್ಜೆಯಲ್ಲಿ ಸಫಲತೆಯನ್ನೇ ಪಡೆಯೋರು. ಶ್ರೇಷ್ಠ ಸೇವಾದಾರಿ ಅವರೇ ಆಗಿರ್ತಾರಂದ್ರೆ ಯಾರು ಸ್ವಯಂ ಸದಾ ಸಹ ಸದಾ ಉಮಂಗ ಉತ್ಸಾಹದಲ್ಲಿರ್ತಾ ಮತ್ತು ಬೇರೆಯವರನ್ನು ಸದಾ ಉಮಂಗ ಉತ್ಸಾಹದಲ್ಲಿ ತರ್ತಾರೆ. ಶ್ಲೋಗನ, ಈಶ್ವರಿಯ ಸೇವೆಯಲ್ಲಿ ಸ್ವಯಂವನ್ನು ಅರ್ಪಿಸಿಕೊಂಡಾಗ ನಿಮಗೆ ಉಡುಗೊರೆ ಸಿಗುವುದು.
ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆಗ್ಬೇಕಂದ್ರೆ ಪರಮಾತ್ಮ ಪ್ರೀತಿಯ ಅನುಭವಿ ಆಗ್ಬೇಕು. ಈ ಪರಮಾತ್ಮ ಪ್ರೀತಿಯ ಹಗ್ಗ ದೂರ ದೂರದಿಂದ ಎಳೆದುಕೊಂಡು ಬರ್ತದೆ. ಇದು ಇಂತಹ ಸುಖದಾಯಿ ಪ್ರೀತಿಯಾಗಿದೆ. ಯಾರು ಈ ಪ್ರೀತಿಯಲ್ಲಿ ಒಂದು ಸೆಕೆಂಡು ಸಹ ಮುಳುಗ್ ಹೋಗ್ತಾರೆ, ಅನೇಕ ದುಃಖ ಮರ್ತು ಬಿಡ್ತಾರೆ ಮತ್ತು ಸದಾ ಕಾಲಕ್ಕೋಸ್ಕರ ಸುಖದ ಉಯ್ಯಾಲೆಯಲ್ಲಿ ತೂಗುವರು. ತಂದೆಗೆ ಮಕ್ಕಳದ್ದು ಇಷ್ಟೊಂದು ಪ್ರೀತಿ ಇದೆ, ಜೀವನದ ಸುಖ ಶಾಂತಿ ಎಲ್ಲ ಮನೋಕಾಮನೆಗಳನ್ನು ಪೂರ್ಣ ಮಾಡ್ಬಿಡ್ತಾರೆ. ತಂದೆಯ ತಂದೆ ಕೇವಲ ಸುಖವನ್ನ ಕೊಡ್ತಾರೆ, ಆದ್ರೆ ಸುಖದ ಭಂಡಾರದ ಮಾಲೀಕರನ್ನಾಗಿನೂ ಮಾಡ್ತಾರೆ ಬಾಬಾ. ಮಧುಬನಕ್ಕೆ ದೂರ ದೂರದಿಂದ ಮಕ್ಕಳು ಬರ್ತಾರಲ್ವಾ, ತಂದೆಯ ಪ್ರೀತಿಯಿಂದಲೇ ದೂರ ದೂರದಿಂದ ಪ್ರೀತಿಯ ಹಗ್ಗನೇ ಸೆಳೆಯೋದು ಅಂತಾರೆ ಬಾಬಾ. ಓಂ ಶಾಂತಿ.